ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತ ಒಂದು ಗುಡ್ ನ್ಯೂಸ್ ಅನ್ನ ಇವತ್ತು Lakshmi hebbalkar ಅವರು ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಏನು ಪಂಚ ಗ್ಯಾರಂಟಿಗಳನ್ನ ನೀಡಿತ್ತು, ಆ ಒಂದು ಗ್ಯಾರಂಟಿಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಂತ ಹಂತವಾಗಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿತ್ತು. ಅದರಲ್ಲಿ ಮಹಿಳೆಯರಿಗೆ ತುಂಬಾ ಮಹತ್ವದ ಒಂದು ಯೋಜನೆ ಅಂದ್ರೆ gruhalakshmi yojane. ಮನೆಯ ಒಡತಿಗೆ ಎರಡು ಸಾವಿರ ರೂಪಾಯಿ ಹಣವನ್ನ ಆ ನೇರವಾಗಿ ಸರ್ಕಾರ ಖಾತೆಗೆ ಹಾಕ್ತಾ ಇರುವಂತ ಒಂದು ಯೋಜನೆ gruhalakshmi yojane. ಈಗಾಗಲೇ ಸುಮಾರು ಹದಿನೈದು ಕಂತಿನ ಹಣವನ್ನ ರಾಜ್ಯ ಸರ್ಕಾರ ಪ್ರತಿಯೊಬ್ಬ ಮಹಿಳೆಯರಿಗೂ ಹಾಕ್ತಾನೆ ಬಂದಿದೆ. ಆದ್ರೆ ಕಳೆದ ಮೂರು ತಿಂಗಳಿನಿಂದ ತಾಂತ್ರಿಕ ಸಮಸ್ಯೆಯನ್ನ ಸಾಕಷ್ಟು ಎದುರಿಸಿದ್ದಾಯ್ತು. ಅಲ್ಲೊಂದ್ ಕಡೆ ವಿಪಕ್ಷಗಳು ಸಹ ಗ್ಯಾರಂಟಿ ಯೋಜನೆಗಳನ್ನ ರದ್ದುಗೊಳಿಸುತ್ತೆ ಅನ್ನುವಂತ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಿಸಿದಂತೆ Lakshmi hebbalkar ಅವರು ಸ್ಪಷ್ಟವಾದಂತಹ ಒಂದು ಮಾಹಿತಿಯನ್ನ ಆ ನೀಡಿದ್ದಾರೆ. ಏನಪ್ಪಾ ಆ ಒಂದು ಮಾಹಿತಿ ಅಂದ್ರೆ, ಕಾಂಗ್ರೆಸ್ ಸರ್ಕಾರದ ಪ್ರಮುಖ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ gruhalakshmi yojane ಈಗಾಗಲೇ ಸಾಕಷ್ಟು ಜನ, ಲಕ್ಷಾಂತರ ಜನ ಆರ್ಥಿಕವಾಗಿ ಅಂದ್ರೆ ಮಹಿಳೆಯರಿಗೆ, ಲಕ್ಷಾಂತರ ಮಹಿಳೆಯರಿಗೆ ಆರ್ಥಿಕವಾಗಿ ಸಹಾಯ ತಂದಂತಹ, ಅಂದ್ರೆ ಆರ್ಥಿಕವಾಗಿ ಸದೃಢಗೊಳ್ಳುವಂತಹ ಒಂದು ಯೋಜನೆ ಅಂದ್ರೆ ಅದು gruhalakshmi yojane. ಕಳೆದ ಮೂರ್ನಾಲ್ಕು ತಿಂಗಳಿಂದ ಈ ಒಂದು ಯೋಜನೆಯ ಒಂದು ಹಣ ಬಂದಿಲ್ಲ, ಬಿಡುಗಡೆ ಯಾವಾಗ ಆಗುತ್ತೆ, ಹಣ ಒಟ್ಟಿಗೆ ಬರುತ್ತಾ, ಮೂರು ತಿಂಗಳಿಂದ ಮೂರು ತಿಂಗಳ ಹಣ ಒಟ್ಟಿಗೆ ಬರುತ್ತಾ ಅಥವಾ ಎರಡು ತಿಂಗಳ ಹಣ ಒಟ್ಟಿಗೆ ಬರುತ್ತಾ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳಿಗೆ ಇವತ್ತು Lakshmi hebbalkar ಅವರು ಮಾಹಿತಿಯನ್ನ ನೀಡಿದ್ದಾರೆ. ಯಾಕಂದ್ರೆ Lakshmi hebbalkar ಅವ್ರಿಗೆ ಇದು ಅಂದ್ರೆ ಈಗಾಗ್ಲೇ ಅಹ್ ಏನು ಅನ ಏನೋ ಆಕ್ಸಿಡೆಂಟ್ ಇಂದಾಗಿ ಕೆಲವೊಂದು ದಿನಗಳ ಕಾಲ ವಿಶ್ರಾಂತಿ ಪಡಬೇಕಾಗಿತ್ತು. ಇದೀಗ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳ ಜೊತೆಯೂ ಸಹ ಸಭೆಯನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿ ಗೃಹಲಕ್ಷ್ಮಿ ಯೋಜನೆಯ ಮೂರು ತಿಂಗಳ ಹಣ ಕಾ ಯಾವಾಗ ಜಮಾ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಆ ನೀಡಿರುವಂತದ್ದು. ಒಂದು ಕಡೆ ಬಜೆಟ್ ಅಧಿವೇಶನವೂ ಸಹ ಆರಂಭವಾಗ ಆರಂಭವಾಗಲಿದೆ. ಮಾರ್ಚ್ ಮೂರರಿಂದ ಬಜೆಟ್ ಅಧಿವೇಶನ ಆರಂಭವಾಗುತ್ತೆ. ಮಾರ್ಚ್ ಏಳಕ್ಕೆ ಬಜೆಟ್ ಮಂಡನೆಯೂ ಸಹ ಆಗಲಿದೆ. ಅದರ ಜೊತೆಗೆ ಈ ಬಾರಿ ಬಜೆಟ್ ನಲ್ಲಿ ಮಹಿಳೆಯರಿಗೆ ಆ ಒಂದು ಹೊಸ ಯೋಜನೆಗಳನ್ನ ಏನು ರಾಜ್ಯ ಸರ್ಕಾರ ಕೊಡುತ್ತಾ ಅನ್ನುವಂತ ಒಂದು ಪ್ರಶ್ನೆ ಸಹ ಉದ್ಭವಿಸುತ್ತೆ. ಸಾಕಷ್ಟು ಜನ ಮಹಿಳೆಯರು ಕಾಯ್ತಾ ಇದ್ದಾರೆ. ಈ ಒಂದು ಈ ಬಾರಿಯ ಬಜೆಟ್ ನಲ್ಲಿ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಯಾವ ರೀತಿಯಾದಂತಹ ಯೋಜನೆಗಳನ್ನ ಜಾರಿಗೊಳಿಸುತ್ತೆ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಆದ್ರೆ ಈಗ ನಾವು ಮೊದಲೇದಾಗಿ ಆ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನೀಡ್ತೀನಿ. ಮುಂದಿನ ಏಳೆಂಟು ದಿನಗಳ ಅಂದ್ರೆ ಎಂಟತ್ತು ದಿನಗಳಲ್ಲಿ ಆ ಏನು ಗೃಹಲಕ್ಷ್ಮಿ ಯೋಜನೆಯ ಮೂರು ತಿಂಗಳ ಹಣ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ Lakshmi hebbalkar ಅವರು ನೀಡಿದ್ದಾರೆ. ಈಗಾಗಲೇ Lakshmi hebbalkar ಅವರು ಮಾಧ್ಯಮಗಳ ಮುಖೇನ ಮಾತನಾಡ್ತಾ, ನನಗೆ ಅಪಘಾತವಾಗಿ ನಲವತ್ತು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇದ್ದ ಕಾರಣ ಗೃಹಲಕ್ಷ್ಮಿ ಹಣ ಖಾತೆಗೆ ಹಾಕೋದಕ್ಕೆ ಸ್ವಲ್ಪ ವಿಳಂಬ ಆಯ್ತು ಅನ್ನುವಂತ ಒಂದು ಕಾರಣವನ್ನು ಸಹ Lakshmi hebbalkar ಅವರು ನೀಡಿದ್ದಾರೆ. ಇಷ್ಟು ದಿನ ಕಾಲ ಇಷ್ಟು ದಿನಗಳ ಕಾಲ ವಿಳಂಬವಾದ ಕಾರಣ ಇನ್ನೇನು ಎಂಟು ಹತ್ತುಗಳ ಕಾಲ ಅಂದ್ರೆ ಒಂದು ವಾರದೊಳಗೆ ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಅದೇ ಅಲ್ಲದೆ ಇನ್ನೊಂದು ಮಾಹಿತಿಯನ್ನು ಸಹ Lakshmi hebbalkar ಅವರು ನೀಡಿದ್ದಾರೆ. ಏನಪ್ಪಾ ಅದಂದ್ರೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ಹಣವನ್ನ ಹೊಸ ಪ್ಯಾಟರ್ನ್ ಅಲ್ಲಿ ಹಾಕುವ ಮೂಲ ಹಾಕುವಂತ ಒಂದು ಚಿಂತನೆಯಲ್ಲಿ ನಾವಿದ್ದೇವೆ. ಅಂದ್ರೆ ಎಲ್ಲೊಂದ್ ಕಡೆ ಈ ಹಿಂದೆನೂ ಸಹ ನಾನು ಹೇಳಿದ್ದೆ, ಹೊಸ ಬದಲಾವಣೆಯನ್ನ ಗೃಹಲಕ್ಷ್ಮಿ ಹಣವನ್ನ ಹಾಕುವಂತ ನಿಟ್ಟಿನಲ್ಲಿ ಹೊಸ ಬದಲಾವಣೆಯನ್ನ ತರುವಂತಹ ಒಂದು ಚಿಂತನೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ. ಇದ್ರ ಬಗ್ಗೆ ಅಧಿಕಾರಿಗಳ ಜೊತೆಗೆ ಸಭೆಯನ್ನು ಸಹ ನಡೆಸಿದ್ದಾರೆ ಅನ್ನುವಂತ ಒಂದು ಮಾಹಿತಿಯನ್ನ ಈಗಾಗಲೇ ನೀಡಿದ್ದೆ. ಅದೇ ರೀತಿಯಾಗಿ ಬೆಂಗಳೂರು ಸುತ್ತಮುತ್ತಲ ಐದು ತಾಲೂಕು ಪಂಚಾಯಿತಿಗಳಿಗೆ ಈಗಾಗಲೇ ದುಡ್ಡನ್ನ ಹಾಕಿದ್ದೇವೆ. ಅಲ್ಲಿಂದ ಸಿ ಡಿ ಪಿ ಒ ಮೂಲಕ ಹಣ ಬಿಡುಗಡೆ ಮಾಡ್ಲಾಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ Lakshmi hebbalkar ಅವರು ನೀಡಿದ್ದಾರೆ. ಅಂದ್ರೆ ಒಂದು ವಾರದೊಳಗೆ, ಅಂದ್ರೆ ಹತ್ತು ದಿನಗಳ ಒಳಗೆ ಲಬ್ ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗುತ್ತೆ. ಹಣಕಾಸು ಇಲಾಖೆ ಎರಡು ತಿಂಗಳ ಹಣವನ್ನ ಹಾಕುವಂತ ನಿಟ್ಟಿನಲ್ಲಿ ಸಹ ಮಾಹಿತಿ ಇದೆ. ಈಗಾಗಲೇ ಮುಂದೆ ಮುಂಬರುವಂತಹ ಒಂದು ಬಜೆಟ್ ಅಧಿವೇಶನದಲ್ಲಿ ಭಾಗಿಯಾಗ್ತೇನೆ. ಆ ಒಂದು ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಮೂರನೇ ತಿಂಗಳಿನ ಹಣ ಹಾಕುವಂತ ನಿಟ್ಟಿನಲ್ಲಿ ಸಹ ನಾ ಕೆಲಸವನ್ನ ಮಾಡ್ತೇನೆ. ಅಂದ್ರೆ ಮುಂಬರುವಂತಹ ಏನು ಎಂಟತ್ತು ದಿನಗಳ ಕಾಲ ಒಂದು ಗಡುವನ್ನ ಕೊಟ್ಟಿದ್ದಾರೆ. ಆ ಒಂದು ಎಂಟತ್ತು ದಿನಗಳ ಆದ್ಮೇಲೆ ಏನು ಎರಡು ತಿಂಗಳ ಹಣ ಬರುತ್ತೆ. ತದನಂತರ ಏನು ಬಜೆಟ್ ಬಜೆಟ್ ಅಧಿವೇಶನದಲ್ಲಿ Lakshmi hebbalkar ಅವರು ಭಾಗಿಯಾಗ್ತಾರೆ. ಆ ಒಂದು ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಮೂರನೇ ಕಂತಿನ ಅಂದ್ರೆ ಮೂರನೇ ತಿಂಗಳಿನ ಹಣ ಹಾಕುವಂತ ನಿಟ್ಟಿನಲ್ಲಿ ಅಧಿಕಾರಿಗಳ ಜೊತೆಗೆ ಸಭೆಯನ್ನು ಸಹ ನಡೆಸ್ತೇನೆ, ಜೊತೆಗೆ ಕೆಲಸವನ್ನು ಸಹ ಮಾಡ್ತೇನೆ ಅನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ Lakshmi hebbalkar ಅವರು ನೀಡಿರುವಂತದ್ದು. ಅಂದ್ರೆ ಇನ್ನೊಂದು ವಾರದಲ್ಲಿ ಗೃಹಲಕ್ಷ್ಮಿಯ ಫಲಾನುಭವಿಗಳ ಖಾತೆಗೆ ಹಣ ಆ ಪಾವತಿ ಆಗುತ್ತೆ. ಯಾಕಂದ್ರೆ ಸಾಕಷ್ಟು ಜನ ಮಹಿಳೆಯರು ಭಯಭೀತರಾಗಿದ್ರು. ಯಾಕಂದ್ರೆ ಎಷ್ಟೋ ಬಡ ಕುಟುಂಬಗಳು, ಮಧ್ಯಮ ವರ್ಗದ ಕುಟುಂಬಗಳು ತಮ್ಮ ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ಮನೆಯ ನಿರ್ವಹಣೆಗಾಗಿರ್ಬೋದು ಈ ಒಂದು ಗೃಹಲಕ್ಷ್ಮಿ ಹಣವನ್ನ ಈ ಈ ಒಂದು ಗೃಹಲಕ್ಷ್ಮಿ ಹಣದ ಮೇಲೆ ಡಿಪೆಂಡ್ ಆಗಿದ್ರು. ಯಾವಾಗ ಬರುತ್ತೆ? ಯಾಕೆಂದ್ರೆ ಕಳೆದ ಜನವರಿ ಹದಿನಾಲ್ಕರ ಹದಿನಾಲ್ಕರಂದು ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಇದೇ Lakshmi hebbalkar ಅವರೇ ನೀಡಿದ್ರು. ಆದ್ರೆ ಅದ್ ಅವತ್ತಿನ ದಿನವೇ Lakshmi hebbalkar ಅವ್ರಿಗೆ ಒಂದು ಸಣ್ಣ ಅಪಘಾತ ಆಗುತ್ತೆ. ರಸ್ತೆ ಅಪಘಾತದಿಂದಾಗಿ ವಿಶ್ರಾಂತಿ ಪಡಿಬೇಕಾಗತ್ತೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಸಾಕಷ್ಟು ಸಮಸ್ಯೆಯಿಂದಾಗಿ ಈ ಒಂದು gruhalakshmi yojane ಹಣ ಹಾಕುವಂತ ನಿಟ್ಟಿನಲ್ಲಿ ಸಹ ವಿಳಂಬ ಆಗಿತ್ತು. ಹೀಗಾಗಿ ತಾಲೂಕು ಪಂಚಾಯಿತಿ ಮುಖಾಂತರ ಫಲಾನುಭವಿಗಳ ಖಾತೆಗೆ ಏನು ಹಣ ಬಿಡುಗಡೆ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನು ಸಹ ಆ ನೀಡಿದ್ದಾರೆ. ಸ್ವಲ್ಪ ವಿಳಂಬ ಆಗಿದೆ, ಅಧಿಕಾರಿಗಳಿಗೂ ಸಹ ಆದೇಶ ನೀಡಿದ್ದೇನೆ, ಶೀಘ್ರದಲ್ಲೇ ಹಣ ಸಂದಾಯ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ Lakshmi hebbalkar ಅವರು ಸಹ ಆ ನೀಡಿದ್ದಾರೆ. ಆ ಏನು ವಿರೋಧ ಪಕ್ಷದ ವಿರೋಧ ಪಕ್ಷಗಳು ಏನು ಜೆ ಡಿ ಎಸ್ ಇರ್ಬೋದು ಅಥವಾ ಬಿಜೆಪಿ ಇರ್ಬೋದು, ಆ ಒಂದು ನಾಯಕರು ಸಾಕಷ್ಟು ಹೇಳಿಕೆಯನ್ನ ನೀಡ್ತಿದ್ರು. ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರ ಆರ್ಥಿಕವಾಗಿ ಏನು ಆರ್ಥಿಕ ಹೊರೆಯನ್ನ ಅನುಭವಿಸ್ತಿದೆ, ಈ ಒಂದು ಯೋಜನೆಗಳು ಏನು ಈ ಒಂದು ಯೋಜನೆಗಳಿಂದ ರಾಜ್ಯದಲ್ಲಿ ಆರ್ಥಿಕ ಪರಿಸ್ಥಿತಿ ಉದ್ಭವಿಸಿದೆ ಅನ್ನುವಂತ ಒಂದು ಮಾಹಿ ಒಂದು ಹೇಳಿಕೆಯನ್ನ ನೀಡ್ತಾನೆ ಬಂದಿದ್ರು. ಆದ್ರೆ ಇದಕ್ಕೆಲ್ಲ ತಿರುಗೇಟು ಕೊಟ್ಟಂತಹ Lakshmi hebbalkar ಅವರು ವಿರೋಧ ಪಕ್ಷದವರು ಮಾತನಾಡುವಂತಹ ಒಂದು ಮಾತಿನಲ್ಲಿ ಅರ್ಥ ಇಲ್ಲ, ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿ ಆಗುತ್ತೆ ಅನ್ನುವಂತ ಒಂದು ಮಾತು ಸಹ ನಾವು ಒಪ್ಪಲ್ಲ. ಆದ್ರೆ ಏನು ಕೊಟ್ಟಂತಹ ಮಾತನ್ನ ನಾವು ಉಳಿಸ್ಕೊಳ್ತೇವೆ. ಬಿಜೆಪಿಯವರು ಬೇರೆ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದಿರ್ಬೋದು, ಆದ್ರೆ ಈ ಒಂದು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸಹ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಇದೇ ರೀತಿಯಾದಂತಹ ಮಹತ್ವದ ಒಂದು ಮಾಹಿತಿಯಾಗಿ ಮುಖ್ಯವಾದಂತ ಒಂದು ವಿಷಯವನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ತರ್ತೇನೆ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತವಾಗ್ಲೂ ನೀವು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಉತ್ತಮವಾದಂತಹ ಒಂದು ಮಾಹಿತಿಯನ್ನ ಪಡಿಬೇಕು ಅಂತಾನೆ ಹೇಳ್ತೀನಿ. ಧನ್ಯವಾದ.